ಕಾರವಾರ ನಗರಸಭೆಯಲ್ಲಿ ಇನ್ನೂ ಆರಂಭವಾಗದಿರುವ ಒಟ್ಟು ಏಳು ಕೋಟಿ ಅರವತ್ತೇಳು ಲಕ್ಷದ ಐವತ್ತು ಸಾವಿರ ರೂಪಾಯಿ ಮೊತ್ತದ ನೂರ ಮೂವತ್ತಾರು ಕಾಮಗಾರಿಗಳನ್ನು ಆರಂಭಿಸದೆ ಸ್ಥಗಿತಗೊಳಿಸುವಂತೆ ಕಾರವಾರ ನಗರಸಭೆಯ ಆಡಳಿತಾಧಿಕಾರಿಯೂ ಆಗಿರುವ ಜಿಲ್ಲಾಧಿಕಾರಿ ಗಂಗೂಬಾಯಿ ಮಾನ್ಕರ್ ಅಧಿಕಾರಿಗಳಿಗೆ ಆದೇಶಿಸಿದ್ದಾರೆ.
ನಗರಸಭೆ ಅದು ಕಟ್ಟಡ ಕಟ್ಟುವಾಗ ನಗರಸಭೆ ಆ ಕಡೆ ಅಲ್ಲಿ ಹೋಯ್ತು, ಅಲ್ಲಿಂದ ಅಲ್ಲಿಲ್ಲ ಇಲ್ಲಿಲ್ಲ ಅಂತ ಹೇಳಿ ನಾಲ್ಕು ವರ್ಷದ ನಂತರ ನಮಗೆ ಹೋದ ವರ್ಷ ಪೇಮೆಂಟ್ ಆಯಿತು. ಅದಕ್ಕಾಗಿ ಫೈಲ್ ಕೀಪಿಂಗ್ ವ್ಯವಸ್ಥೆ ಇಲ್ಲಿ ಸರಿ ಮಾಡ್ರಿ, ಅದು ಸ್ವಲ್ಪ ಅಪ್ರಪತ್ರ ಆಗ್ತದೆ. ಅವ್ರು ಇಂಜಿನಿಯರ್ ಹತ್ರ ಕೇಳಿ ಅವರಿಲ್ಲ ಅಂತಾರೆ, ಕೆ ಸರ್ಕಾರ ಹತ್ರ ಕೇಳಿ ಇವರಿಲ್ಲ ಅಂತಾರೆ, ಇದು ಅಸ್ತವ್ಯಸ್ತ ಆಗ್ತಾ ಇದೆ.
ಆಗಿದೆ ಆಗಿದೆ ಅಸ್ತವ್ಯಸ್ತ ಆಗಿದೆ.
ಕಾರವಾರ ನಗರಸಭೆಯ ಸಭಾಭವನದಲ್ಲಿ ಗುತ್ತಿಗೆದಾರರ ಸಭೆ ಉದ್ದೇಶಿಸಿ ಮಾತನಾಡಿದ ಅವರು, ಕಾಮಗಾರಿ ಆದೇಶ ನೀಡಲಾಗಿದ್ರೂ ಇನ್ನೂ ಕಾಮಗಾರಿ ಪ್ರಾರಂಭಿಸಿಲ್ಲದಿರುವ ಹಾಗೂ ಟೆಂಡರ್ ಆಗಿ ಅಂತಿಮ ಆಗಿದ್ರೂ ಕಾರ್ಯಾದೇಶ ಇನ್ನೂ ನೀಡಿಲ್ಲದಿರುವ ಪ್ರಕರಣಗಳಲ್ಲಿ ಶೇಕಡಾ ಇಪ್ಪತ್ತೈದರಷ್ಟು ಹಣ ನೀಡಿಯೂ ಕೆಲಸ ಆರಂಭಿಸದೇ ಇರುವ ನೂರ ಏಳು ಕಾಮಗಾರಿಗಳಿವೆ. ಕಾರ್ಯಾದೇಶ ನೀಡದೇ ಇರುವ ಇಪ್ಪತ್ತೊಂಬತ್ತು ಪ್ರಕರಣಗಳಿವೆ. ಈ ಒಟ್ಟು ನೂರ ಮೂವತ್ತಾರು ಕಾಮಗಾರಿಗಳಿಗೆ ಏಳು ಕೋಟಿ ಅರವತ್ತೇಳು ಲಕ್ಷದ ಐವತ್ತು ಸಾವಿರ ರೂಪಾಯಿ ಮೊತ್ತ ಅಗತ್ಯವಿದೆ. ಈ ಎಲ್ಲ ನೂರ ಮೂವತ್ತಾರು ಕಾಮಗಾರಿಗಳನ್ನು ಪ್ರಾರಂಭಿಸುವುದು ಬೇಡ ಎಂದು ಜಿಲ್ಲಾಧಿಕಾರಿ ಸಭೆಯಲ್ಲಿ ಸೂಚನೆ ನೀಡಿದ್ರು. ಈ ವಾರದಿಂದಲೇ ಗುತ್ತಿಗೆದಾರರಿಗೆ ಬಾಕಿ ಇರುವ ಬಿಲ್ ಮೊತ್ತ ಪಾವತಿಸುವ ಕಾರ್ಯಕ್ಕೆ ಚಾಲನೆ ನೀಡಲಾಗುವುದು. ಈಗಾಗಲೇ ಚಾಲನೆಯಲ್ಲಿರುವ ಒಟ್ಟು ಎರಡ್ನೂರ ಮೂವತ್ತೈದು ಕಾಮಗಾರಿಗಳ ಒಟ್ಟು ಹತ್ತು ಕೋಟಿ ಎಂಬತ್ತೇಳು ಲಕ್ಷ ಅರವತ್ತೆರಡು ಸಾವಿರ ರೂಪಾಯಿ ಬಿಲ್ಲನ್ನ ಹಂತ ಹಂತವಾಗಿ ಪಾವತಿಸಲಾಗುವುದು ಹಾಗೂ ಈಗಾಗಲೇ ಕಾಮಗಾರಿಗಳನ್ನ ಪೂರ್ಣಗೊಳಿಸಿ ಬಿಲ್ ಸಬ್ಮಿಟ್ ಆಗಿರುವವರು, ಕಾಮಗಾರಿಗಳನ್ನ ಮುಗಿಸಿ ಬಿಲ್ ಸಬ್ಮಿಟ್ ಮಾಡೋದು ಬಾಕಿ ಇರುವವರು ಹಾಗೂ ಕಾಮಗಾರಿಗಳನ್ನ ನಡೆಸುತ್ತಿರುವ ಗುತ್ತಿಗೆದಾರರಿಗೆ ಮೊದಲ ಆದ್ಯತೆ ನೀಡಿ ಹಣ ಪಾವತಿಸಲಾಗುವುದು ಎಂದು ಇದೇ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳು ಗುತ್ತಿಗೆದಾರರಿಗೆ ಭರವಸೆ ನೀಡಿದರು. ಈ ಹಿಂದೆ ನಗರಸಭೆಯಲ್ಲಿ ಅವೈಜ್ಞಾನಿಕವಾಗಿ ಕಾರ್ಯಾದೇಶ ನೀಡಲಾಗಿದೆ ಎಂದು ಜಿಲ್ಲಾಧಿಕಾರಿ ಹೇಳಿದರು. ಸರಿಯಾದ ಲೆಕ್ಕಾಚಾರ ಮಾಡದೆ ನಗರಸಭೆಯ ಆದಾಯಕ್ಕಿಂತ ದುಪ್ಪಟ್ಟು ಮೊತ್ತದ ಟೆಂಡರ್ ಕರೆಯಲಾಗಿದೆ. ನಗರಸಭೆಗೆ ಏಳು ಕೋಟಿ ರೂಪಾಯಿ ಆದಾಯವಿದ್ರೆ ಹದಿನಾರು ಕೋಟಿ ರೂಪಾಯಿ ಟೆಂಡರ್ ಕರೆಯಲಾಗಿದೆ. ಇನ್ನೊಂದು ಕಡೆ ಏಳು ಕೋಟಿ ರೂಪಾಯಿ ಕೂಡ ಸಂಗ್ರಹವಾಗದೆ ಕೇವಲ ಎರಡು ಕೋಟಿ ರೂಪಾಯಿ ಮಾತ್ರ ಸಂಗ್ರಹವಾಗಿದೆ. ಕಳೆದ ಎರಡ್ಮೂರು ವರ್ಷದಿಂದ ಈ ರೀತಿ ಆಗಿರೋದ್ರಿಂದ ಗುತ್ತಿಗೆದಾರರಿಗೆ ಪೇಮೆಂಟ್ಗೆ ತೊಂದರೆಯಾಗಿದೆ. ನಗರಸಭೆಯಲ್ಲಿ ಇಪ್ಪತ್ನಾಲ್ಕು ಲಕ್ಷ ರೂಪಾಯಿ ಸಂಗ್ರಹವಿದೆ. ಪ್ರತಿದಿನ ನಗರಸಭೆಯಿಂದ ಸರಾಸರಿ ಒಂದು ಪಾಯಿಂಟ್ ಒಂದು ಐದು ಲಕ್ಷ ತೆರಿಗೆ ಸಂಗ್ರಹ ಆಗ್ತಿದೆ. ಆದರೆ ಎಲ್ಲ ಸಂಬಳ, ಇಂಧನ ಸೇರಿದಂತೆ ನಗರಸಭೆಗೆ ಪ್ರತಿದಿನ ಒಂದು ಪಾಯಿಂಟ್ ಒಂದು ಮೂರು ಲಕ್ಷ ರೂಪಾಯಿ ವೆಚ್ಚವಿದೆ. ಹೀಗಾಗಿ ಗುತ್ತಿಗೆದಾರರ ಬಾಕಿ ಹಣ ಪಾವತಿಸುವುದು ಸವಾಲಿನ ಕೆಲಸವೇ ಆಗಿದೆ. ಮೊದಲ ವಾರದಲ್ಲಿ ಗುತ್ತಿಗೆದಾರರಿಗೆ ಆದ್ಯತೆ ಮೇರೆಗೆ ಹನ್ನೆರಡು ಲಕ್ಷ ರೂಪಾಯಿ ಪಾವತಿಸಲಾಗುವುದು. ನಂತರ ತೆರಿಗೆ ಹಣ ಸಂಗ್ರಹಿಸುವ ಮೂಲಕ ಪ್ರತಿ ವಾರ ಗುತ್ತಿಗೆದಾರರಿಗೆ ಅವರ ಬಾಕಿ ಬಿಲ್ ಮೊತ್ತ ಪಾವತಿಸಲು ಕ್ರಮ ತೆಗೆದುಕೊಳ್ಳಲಾಗುವುದು ಎಂದು ಭರವಸೆ ನೀಡಿದರು. ವಿವಿಧ ಮೂಲಗಳಿಂದ ತೆರಿಗೆ ಸಂಗ್ರಹಕ್ಕೆ ಕೂಡಲೇ ಕ್ರಮ ಕೈಗೊಳ್ಳುವಂತೆ ನಗರಸಭೆ ಸಿಬ್ಬಂದಿಗಳಿಗೆ ಸೂಚನೆ ನೀಡಿದರು.
ತಾವು ನೋಡ್ತಾನೆ ಇದ್ದೀರಿ, ಗುತ್ತಿಗೆದಾರರು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ ಅವರಿಗೆ ಸಹಿಸ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಬಹಳಷ್ಟು ಜನ ನಾವು ಎಷ್ಟಂತ ಹೇಳಿ ಅವರಿಗೆ ಮನವರಿಕೆ ಮಾಡಿ ಆಗ್ತದೆ. ಬೆಳಗಾವದಲ್ಲಿ ಸಂತೋಷ್ ಪಾಟೀಲ್ ಮಾಡ್ಕೊಂಡ್ರು, ಮತ್ತೆ ಮಂಗಳೂರಿನಲ್ಲಿ ಹೀಗೆಲ್ಲ ಆತ್ಮಹತ್ಯೆ ಪ್ರಕರಣಗಳು ಬಹಳಷ್ಟು ಆಗ್ತಾ ಇದ್ದಾವೆ.
ನಾವು ಹೇಳುವಷ್ಟು ಮಟ್ಟಿಗೆ ಹೇಳ್ಬೋದು, ಆದ್ರೆ ಅವರಿಗೆ ಮನಸ್ಥಿತಿ ಸರಿ ಇಲ್ಲ. ಇವತ್ತು ಬ ಪಾಪ ಬಂದವರು ಅಶೋಕ್ ಮಾಳ್ಸೇಕರ್ ಅಂತ ಹೇಳಿ ಪಾಪ ಅವ್ರು ಬಂದವರಿಗೆ ಅವರಿಗೆ ಚಕ್ರ ಬರ್ಲಿಕ್ಕೆ ಸ್ಟಾರ್ಟ್ ಆಯ್ತು. ಈಗ ಈಗ ಜಸ್ಟ್ ಅವ್ರಿಗೆ ಹಾಸ್ಪಿಟಲ್ ತಗೊಂಡು ಹೋಗ್ಬೇಕಂತ ಕೇಳಿದಾಗ ಸ್ವಲ್ಪ ಅವರಿಗೆ ನೀರು ಗೀರು ಕುಡಿಸಿ ನಾವು ಮತ್ತೆ ಇಲ್ಲಿ ಕುಳಿಸಿದ್ದೇವೆ.
ಬ್ಯಾಂಕ್ದವ್ರ ಕಡೆಯಿಂದ, ಜಿ ಎಸ್ ಟಿ ದವ್ರ ಕಡೆಯಿಂದ ಪ್ರತಿ ದಿವಸ ನಾವು ನರಕ ಅನುಭವಿಸ್ತಾ ಇದೀವಿ ನಾವು ಪ್ರತಿ ದಿನ.
ಆಯ್ತು, ನೀವು ಪೇಮೆಂಟ್ ಆಗೋವರೆಗೂ ನಾವು ಸ್ಯಾಲ್ರಿ ತಗೊಳ್ಳೋದಿಲ್ಲ, ಆಯ್ತಾ?
ಅಲ್ಲ ಮೇಡಮ್, ಹಂಗಲ್ಲ ಮೇಡಮ್, ದಯವಿಟ್ಟು ಆ ಮಾತು ಹೇಳ್ಬೇಡ ಮೇಡಮ್. ಯಾಕಂದ್ರೆ ಮಾನ್ಯ ಜಿಲ್ಲಾಧಿಕಾರಿಗಳು ತಾವು ತಾವು ಮಾರ್ಗ ಈಗಲಿಂದ ಆದ್ರೂ ಮಾರ್ಗದರ್ಶನ ಕೊಡಿ, ಈ ರೀತಿ ಹಿಂಗ್ ಮಾಡ್ರಿ, ಹಿಂಗ್ ಮಾಡ್ರಿ, ಹಿಂಗ್ ಮಾಡ್ರಿ ಅಂತೇಳಿ.
ಇಲ್ಲ, ಈಗ ನಾವು ಸಮಸ್ಯೆ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ತಾ ಸಿಬ್ಬಂದಿಗಳು ಬರ್ತಾರೆ, ಬಟ್ ಅದರಿಂದ ನಮಗೆ ಸೊಲ್ಯೂಷನ್ ಇಲ್ಲ.
ಸಿಬ್ಬಂದಿಗಳು ಪಾಪ ಅವ್ರದ್ದೇನಿಲ್ಲ ಬಿಡ್ರಿ ಮೇಡಮ್.
ಮತ್ತೆ ಅದಕ್ಕೆ ಪೇಮೆಂಟ್ ಆಗಿಲ್ಲ. ಇನ್ನು ಏಳು ವರ್ಕ್ಗಳು ಹೆಂಗೆ ಇದೆ ಅಂದ್ರೆ ವರ್ಕ್ ಕಂಪ್ಲೀಟೆಡ್, ಬಿಲ್ ಆಗಿಲ್ಲ, ಆ ತರ. ಟೂ ಟ್ವೆಂಟಿ ಒನ್ ವರ್ಕ್ಸ್ ಎಲ್ಲ ಕೆಲಸ ಮುಗಿದಿದೆ, ವರ್ಕ್ ಆಗಿದೆ, ಬಿಲ್ ಕೊಟ್ಟಿದ್ದಾರೆ ಒಂಬತ್ತು ಕೋಟಿ ಎಂಬತ್ತೇಳು ಲಕ್ಷ. ಇನ್ನು ಏಳು ವರ್ಕು ವರ್ಕ್ ಕಂಪ್ಲೀಟ್ ಆಗಿದೆ, ಬಿಲ್ ಅಷ್ಟೇ ಬಂದಿಲ್ಲ. ಇನ್ನು ಏಳು ವರ್ಕು ವರ್ಕ್ ಪ್ರೋಗ್ರೆಸ್ ಆಗಿದೆ ಅಂಥದ್ದು. ಸೊ ಮೂರು ಥರದ ವರ್ಕ್ಗಳಿಗೆ ನಾವು ಈಗ ಫಸ್ಟ್ ಪ್ರಯಾರಿಟಿನಲ್ಲಿ ಪೇಮೆಂಟ್ ಮಾಡ್ತೀವಿ. ಈ ಥರ ನಾವು ಡಿಸಿಷನ್ ತಗೊಂಡಿದ್ದೀವಿ. ಈ ರಿಮೈನಿಂಗ್ ನೂರ ಮೂವತ್ತಾರು ವರ್ಕು ಸ್ಟಾರ್ಟ್ ಮಾಡೋದಿಲ್ಲ, ಈಗಾಗಲೇ ಕೊಟ್ಟದ್ದು. ಬಟ್ ಎರಡುನೂರ ಮೂವತ್ತಾರು ವರ್ಕ್ಸ್ ನಾವು ಪೇಮೆಂಟ್ ಮಾಡ್ತೀವಿ. ಎರಡು ಥರ ಟೂ ಥರ್ಟಿ ಫೈವ್ ವರ್ಕ್ಸ್ಗೆ ಪೇಮೆಂಟ್ ಆಗುತ್ತೆ. ಒನ್ ಥರ್ಟಿ ಸಿಕ್ಸ್ ವರ್ಕ್ಸ್ ನಾವು ಏನೂ ಮಾಡಿಲ್ಲ, ವರ್ಕ್ ಆರ್ಡರ್ ಮಾತ್ರ ಕೊಟ್ಟಿದ್ದೀವಿ. ಮತ್ತೆ ಕೆಲವು ವರ್ಕ್ ಆರ್ಡರು ಕೊಟ್ಟಿಲ್ಲ, ಅವ್ರು ನಿಲ್ಲಿಸ್ಬೇಕು. ನೂರ ಮೂವತ್ತಾರು.
ಕೊಡುಗೈದಾನಿ ಶಿಕ್ಷಣ ಪ್ರೇಮಿ ಕುಮಟಾದ ಖ್ಯಾತ ಉದ್ಯಮಿಯಾಗಿದ್ದ ಹನುಮಂತ ವಾಸುದೇವ್ ಬೆಣ್ಣೆಯವರ ನೂರ ಐದನೇ ಜನ್ಮ ದಿನಾಚರಣೆ ಕುಮಟಾದ ಹನುಮಂತ ಬೆಣ್ಣೆ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಗುರುವಾರ ನಡೆಯಿತು. ಜನ್ಮದಿನಾಚರಣೆ ನಿಮಿತ್ತ ಬೆಣ್ಣೆ ಕುಟುಂಬವು ಹನುಮಂತ ಬೆಣ್ಣೆ ಸರ್ಕಾರಿ ಪದವಿ ಪೂರ್ವ ಕಾಲೇಜಿಗೆ ಮೂವತ್ತು ಕುರ್ಚಿ ಹಾಗೂ ಭೌತಶಾಸ್ತ್ರ ಉಪಕರಣಗಳನ್ನು ದೇಣಿಗೆ ನೀಡುವ ಮೂಲಕ ಶೈಕ್ಷಣಿಕ ಪ್ರೇಮ ಮೆರೆಯಿತು. ಕುಮಟಾ ಹೆರ್ವಟ್ಟಾದ ಹನುಮಂತ ವಾಸುದೇವ್ ಬೆಣ್ಣೆಯವರ ನೂರ ಐದನೇ ಜನ್ಮ ದಿನಾಚರಣೆಯನ್ನ ಹನುಮಂತ ಬೆಣ್ಣೆ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಆಚರಿಸಿದ ಬೆಣ್ಣೆ ಕುಟುಂಬವು ಹನುಮಂತ ವಾಸುದೇವ್ ಬೆಣ್ಣೆಯವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಗೈದರು. ಬಳಿಕ ಪ್ರಾಸ್ತಾವಿಕವಾಗಿ ಮಾತನಾಡಿದ ಉಪನ್ಯಾಸಕ ಆನಂದು ನಾಯ್ಕ ಅವರು, ಈ ಕಾಲೇಜ್ ಜಾಗ ಅರಣ್ಯ ಇಲಾಖೆಯ ವಶದಲ್ಲಿದ್ದಾಗ ಕಾಲೇಜ್ ಹೆಸರಿಗೆ ಜಾಗವನ್ನ ಪರಿವರ್ತನೆ ಮಾಡಿಕೊಳ್ಳಲು ಅಗತ್ಯವಾದ ಹನ್ನೆರಡು ಲಕ್ಷ ರೂಪಾಯಿ ಹನುಮಂತ್ ಬೆಣ್ಣೆ ಕುಟುಂಬವೇ ಭರಣ ಮಾಡಿತು. ಅಂದಿನಿಂದ ಇಂದಿನವರೆಗೂ ಕಾಲೇಜಿನ ಅಭಿವೃದ್ಧಿ ಕಾರ್ಯಕ್ಕೆ ಆ ಕುಟುಂಬ ನಮಗೆ ನೆರವು ನೀಡುತ್ತಾ ಬಂದಿದೆ ಎಂದರು.
ಆ ಅರಣ್ಯ ಇಲಾಖೆಗೆ ಪತ್ರ ನಮ್ಮ ಹಳೆಯ ಹಿಂದಿನ ಪ್ರಾಚಾರ್ಯರು ಬರೆದರು. ಆ ದಿಶೆಯಲ್ಲಿ ಕೊನೆಯ ಹಂತದಲ್ಲಿ ನಮಗೆ ಮಂಜೂರಿಗೆ ಅರಣ್ಯ ಇಲಾಖೆಗೆ ಒಂದು ಹನ್ನೆರಡು ಲಕ್ಷ ರೂಪಾಯಿಯನ್ನು ತುಂಬಬೇಕಿತ್ತು. ಆ ಹಣವನ್ನು ಯಾರು ತುಂಬುತ್ತಾರೆ ಅಂತ ನಮ್ಮ ಪ್ರಾಚಾರ್ಯರು ಹಾಗೂ ನಮ್ಮ ಸಿ ಡಿ ಸಿಯ ಅವರು ಜನಸಾಮಾನ್ಯರಲ್ಲಿ ಕೇಳಿದಾಗ ದಾನಿಗಳಾದ ಹನುಮಂತ ಬೆಣ್ಣೆ ಕುಟುಂಬದವರು ಆ ಹನ್ನೆರಡು ಲಕ್ಷ ರೂಪಾಯಿಯನ್ನು ಒಂದು ಅರಣ್ಯ ಇಲಾಖೆಯ ಭೂಮಿಯನ್ನು ಪರಿವರ್ತಿತ ಮಾಡಲಿಕ್ಕೆ ಹನ್ನೆರಡು ಲಕ್ಷ ರೂಪಾಯಿಯನ್ನು ನೀಡಿ ನಮ್ಮ ಕಾಲೇಜಿಗೆ ಉಪನಿರ್ದೇಶಕರು ಪದವಿ ಪೂರ್ವ ಶಿಕ್ಷಣ ಇಲಾಖೆಗೆ ಆ ಎರಡೇ.
ಈ ಸಂದರ್ಭದಲ್ಲಿ ಬೆಣ್ಣೆ ಕುಟುಂಬವು ಕಾಲೇಜಿಗೆ ಅಗತ್ಯವಾದ ಮೂವತ್ತು ಕುರ್ಚಿಗಳನ್ನ ಮತ್ತು ಭೌತಶಾಸ್ತ್ರದ ಹದಿನೆಂಟು ಉಪಕರಣಗಳನ್ನ ದೇಣಿಗೆ ನೀಡಿತು. ಈ ಬಗ್ಗೆ ಅಭಿಮಾನ ವ್ಯಕ್ತಪಡಿಸಿದ ಕಾಲೇಜ್ ಪ್ರಭಾರಿ ಪ್ರಾಂಶುಪಾಲ ಆರ್ಎಚ್ ನಾಯ್ಕ್ ಕಾಲೇಜಿಗೆ ಬೆಣ್ಣೆ ಕುಟುಂಬದ ಸಹಕಾರವನ್ನ ಸ್ಮರಿಸಿ ಧನ್ಯವಾದ ಸಲ್ಲಿಸಿದರು.
ಬೆಣ್ಣೆ ಕುಟುಂಬದ ಸಹಾಯವನ್ನ ಕುರಿತು ವಿಸ್ತಾರವಾಗಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಈ ಕಾಲೇಜಿಗೆ ಸರ್ಕಾರಿ ಹನುಮಂತ ಬೆಣ್ಣೆ ಅಂತೇಳಿ ಹೆಸರು ಬರಲಿಕ್ಕೆ ಕಾರಣವೇ ಅದು. ಈ ಒಂದು ಕಾಲೇಜು ಈಗಾಗಲೇ ನೆಲ್ಲಿಕೇರಿಯ ಪ್ರೌಢಶಾಲೆ ವಿಭಾಗದಲ್ಲಿತ್ತು. ಎರಡು ಸಾವಿರ ವಿದ್ಯಾರ್ಥಿಗಳು ಅದಕ್ಕೆ ಅಲ್ಲಿ ಕಲೀಲಿಕ್ಕೆ ಸಾಧ್ಯವಾಗದಂಥ ಪರಿಸ್ಥಿತಿ ಇತ್ತು. ಆ ಸಂದರ್ಭದಲ್ಲಿ ಈ ಒಂದು ಅರಣ್ಯ ಇಲಾಖೆಯ ಭೂಮಿಯನ್ನ ಪದವಿ ಪೂರ್ವ ಶಿಕ್ಷಣ ಇಲಾಖೆಗೆ ಹಸ್ತಾಂತರ ಮಾಡುವಾಗ ಸುಮಾರು ಹತ್ತು ಹನ್ನೆರಡು ಲಕ್ಷ ರೂಪಾಯಿಗಳ ಒಂದು ಸಹಾಯಧನ ಏನಿದೆ ಅದನ್ನು ಆ ಸಮಯದಲ್ಲಿ ಬೆಣ್ಣೆ ಕುಟುಂಬದ ಹನುಮಂತ ಬೆಣ್ಣೆ ಕುಟುಂಬದವರು ಮಾಡಿದ್ರಿಂದ ಈ ಒಂದು ಕಾಲೇಜಿಗೆ ಹನುಮಂತ ಬೆಣ್ಣೆ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಅಂತ ಹೆಸರು ಬಂದು ಬಂದು ಬರಲಿಕ್ಕೆ ಮುಖ್ಯವಾದ ಕಾರಣ. ಈಗ ವಿಶಾಲವಾದ ಈ ಒಂದು ಜಾಗದಲ್ಲಿ ಎರಡು ಸಾವಿರದಷ್ಟು ವಿದ್ಯಾರ್ಥಿಗಳು ಯಾವುದೇ ಒಂದು ಒಂದು ಸಮಸ್ಯೆ ಇಲ್ಲದೇನೆ, ಅಡೆತಡೆ ಇಲ್ಲದೇನೆ ಇಲ್ಲಿ ಅಭ್ಯಾಸವನ್ನು ಮಾಡ್ತಿದ್ದಾರೆ. ನಮ್ಮ ಈ ಒಂದು ಕಾಲೇಜಿನಲ್ಲಿ ಬಹುಶಃ ಎರಡು ಸಾವಿರದಷ್ಟು ವಿದ್ಯಾರ್ಥಿಗಳು, ಎಲ್ಲ ವಿದ್ಯಾರ್ಥಿಗಳು ಆರ್ಥಿಕವಾಗಿ ಸಾಮಾಜಿಕವಾಗಿ ಹಿಂದುಳಿದಂಥ ವಿದ್ಯಾರ್ಥಿಗಳು. ಅವರಿಗೆ ಇಲ್ಲಿ ಕಲೀಲಿಕ್ಕೆ ಕಲೀಲಿಕ್ಕೆ ಉತ್ಸಾಹ ಇದೆ, ಆದರೆ ಇತರೆ ಸೌಕರ್ಯಗಳ ಕೊರತೆ ಮುಖ್ಯವಾಗಿತ್ತು. ಆ ಕೊರತೆಯನ್ನು ಈ ಬೆಣ್ಣೆ ಕುಟುಂಬದವರು ನೀಗಿಸಿದ್ದಾರೆ. ಪ್ರತಿ ವರ್ಷ ಅವರು ತಮ್ಮ ತಂದೆಯ ಒಂದು ಹುಟ್ಟುಹಬ್ಬದ ದಿವಸ ನಮ್ಮ ಕಾಲೇಜಿನ ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ಸಿಹಿ ವಿತರಣೆ ಆಗಿರಲಿ, ಊಟದ ವ್ಯವಸ್ಥೆ ಆಗಿರಲಿ ಮಾಡ್ತಾ ಇದ್ದಾರೆ. ಅದಲ್ಲದೆ ಬೇರೆ ಬೇರೆ ಸಂದರ್ಭಗಳಲ್ಲಿ ನಮ್ಮ ಕಾಲೇಜಿಗೆ ಏನೇನು ಅವಶ್ಯಕತೆ ಇದೆಯೋ ಆ ಅವಶ್ಯಕತೆಗಳನ್ನು ಅವರು ಸಹ ಪೂರೈಸಿಕೊಟ್ಟಿದ್ದಾರೆ. ಹಾಗಾಗಿ ಈಗ ಈ ಒಂದು ಕಾರ್ಯಕ್ರಮ ನಿಜವಾಗಿಯೂ ಬಹಳಷ್ಟು ನಮ್ಮ ಅಷ್ಟು ವಿದ್ಯಾರ್ಥಿಗಳ ಎದುರುಗಡೆ ನಡೀಬೇಕಾಗಿತ್ತು. ಆ ಆ ರೀತಿ ನಡೆದಿದ್ರೆ ಒಂದು ರೀತಿಯ ಸಂತೋಷ ನಮಗೂ ಆಗ್ತಾ ಇತ್ತು, ನಿಮಗೂ ಆಗ್ತಾ ಇತ್ತು. ಆದರೆ ಒಂದೇ ಕ್ಲಾಸ್ನ ವಿದ್ಯಾರ್ಥಿಗಳ ಮಧ್ಯೆ ಇದು ಮಾಡ್ತಾ ಇದ್ದಾರೆ. ಯಾಕಂದ್ರೆ ಆ ರೀತಿಯ ವ್ಯವಸ್ಥೆ ನಮ್ಮಲ್ಲಿಲ್ಲ. ಒಂದು ಸಭಾಂಗಣ ಆಗಲಿ, ಒಂದು ಒಂದು ಸಾವಿರದ ಜನ, ಒಂದು ಸಾವಿರ ವಿದ್ಯಾರ್ಥಿಗಳು ಕುಳಿತುಕೊಳ್ಳುವಷ್ಟು ಒಂದು ವಿಶಾಲವಾದ ಒಂದು ಸಭಾಂಗಣ ನಮ್ಮಲ್ಲಿ ಇಲ್ಲದೇ ಇರೋ ಕಾರಣ ಎಲ್ಲ ಕಾರ್ಯಕ್ರಮಗಳನ್ನು ನಾವು ಇದೇ ರೀತಿ ಮಾಡ್ತಾ ಇದ್ದೇವೆ. ಆದರೂ ಸಹ ಈ ಒಂದು ಸಮಾಜ ಸೇವೆಯ ಕಾರ್ಯ, ಬೆಣ್ಣೆ ಕುಟುಂಬದವರ ಸಮಾಜ ಸೇವೆಯ ಕಾರ್ಯ ಏನಿದೆ ಅದು ಇನ್ನೂ ಸಹ ಹೆಚ್ಚಾಗಲಿ.
ಈ ಸಂದರ್ಭದಲ್ಲಿ ಬೆಣ್ಣೆ ಕುಟುಂಬದ ಮಂಗಲ ಅಶೋಕ್ ಶಾನ್ಬಾಗ್ ಗೋವಾ, ಸುರೇಖಾ ಅಚ್ಯುತ್ ಬಾಳಗಿ ಮುಂಬೈ, ಅಶೋಕ್ ಶಾನ್ಬಾಗ್, ವಿನಾಯಕ್ ನಾಯ್ಕ್ ಬೆಣ್ಣೆ, ವಿದ್ಯಾ ನಾಯಕ್ ಬೆಣ್ಣೆ, ಪ್ರಥಮ್ ನಾಯಕ್ ಬೆಣ್ಣೆ, ಸಂಧ್ಯಾ ಗೋಳಿ, ಕಾಲೇಜ್ ಉಪನ್ಯಾಸಕರು ಇದ್ದರು. ಬಳಿಕ ಬೆಣ್ಣೆ ಕುಟುಂಬವು ಕಾಲೇಜಿನ ಎಲ್ಲಾ ವಿದ್ಯಾರ್ಥಿಗಳಿಗೆ ಉಪಹಾರದ ವ್ಯವಸ್ಥೆ ಕಲ್ಪಿಸುವ ಮೂಲಕ ಪ್ರೀತಿ ತೋರಿತು. ಗೋಕರ್ಣದ ರಾಜ್ಯ ಹೆದ್ದಾರಿ ನೂರ ನಲವತ್ಮೂರರ ಭದ್ರಕಾಳಿ ಕಾಲೇಜಿನ ಬಳಿ ಚರಂಡಿ ಸರಿಪಡಿಸದೆ ಬಿಟ್ಟ ಕಾರಣ ಮಳೆ ಬಂದರೆ ರಸ್ತೆ ಜಲಾವೃತಗೊಳ್ಳುತ್ತಿದ್ದು, ಗುರುವಾರ ಮುಂಜಾನೆ ಸುರಿದ ಭಾರಿ ಮಳೆಯಿಂದ ಸಂಚಾರಕ್ಕೆ ತೀವ್ರ ತೊಡಕಾಗಿತ್ತು.
ಹಲವು ದಿನ ನಿರಂತರ ಬಿಸಿಲು ಬಿದ್ರೂ ಲೋಕೋಪಯೋಗಿ ಇಲಾಖೆ ಸರಿಪಡಿಸದೇ ಇರೋದಕ್ಕೆ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಶಾಲಾ ವಲಯವಾದ ಇಲ್ಲಿ ನಿತ್ಯ ವಿದ್ಯಾರ್ಥಿಗಳು ನಡೆದು ಸಾಗುವುದು ತೊಂದರೆಯಾಗ್ತಿದೆ. ಗ್ರಾಮ ಪಂಚಾಯತ್ಗೆ ತೆರಳುವ ಮಾರ್ಗದಲ್ಲಿ ಚರಂಡಿ ಒಡೆದಿದ್ದು ನೀರು ಭದ್ರಕಾಳಿ ದೇವಾಲಯದ ಮಾರ್ಗವಾಗಿ ಗಂಜಿಗದ್ದೆಯವರೆಗೆ ರಸ್ತೆ ಮೇಲೆ ಹರಿಯುತ್ತಿದ್ದು, ಇತ್ತೀಚೆಗೆ ಹೊಸದಾಗಿ ನಿರ್ಮಿಸಿದ ರಸ್ತೆಯು ಹಾಳಾಗುವ ಆತಂಕವಿದೆ. ಸಂತೆಯ ದಿನವಾದ ಗುರುವಾರ ಬೃಹತ್ ನೀರು ಹರಿದ ಪರಿಣಾಮ ರಸ್ತೆ ಅಂಚಿನಲ್ಲಿ ಅಂಗಡಿಗಳಿಗೆ ನೀರು ನುಗ್ಗಿ ತರಕಾರಿ ಕೊಚ್ಚಿಕೊಂಡು ಹೋದ ಘಟನೆಯೂ ನಡೆದಿದೆ. Karavali Munjavu digital news, Vinayak Shastri, Gokarna. Milan enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.